Hi sir,
Hi,
how is the idli and vada?
too good. Uh, I came first time to Bangalore, and uh, although I have had many times idli, but this idli is too good, too soft. The chutneys are very good, and even the vada is like very crispy.
Okay, yes.
And the idlis are served hot whenever you arrive. So I would highly recommend this place.
ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು Hemant. Welcome to nammane cooking. ಇವತ್ತು ನಾನು B T M layout second stage ಅಲ್ಲಿರೋ ಬಿಸಿ ಬಿಸಿ ತಿಂಡಿ ನೋಡಿ, ಗಾಡೀಲಿ ಬಿಸಿ ಬಿಸಿಯಾಗಿ ತಿಂಡಿ ಸಿಗುತ್ತೆ. ಇವರು ಮಿಸ್ಟರ್ ರಾಘವೇಂದ್ರ ಅಂತ, ಇವ್ರ ಹತ್ರನೇ ಮಾತಾಡೋಣ ಬನ್ನಿ, ಕೇಳ್ಕೋಣ ಇವ್ರು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದಾರೆ, ಇವ್ರು ಏನ್ ಹೇಳ್ತಾರೆ, ಜನ ಏನ್ ಹೇಳ್ತಾರೆ. Let's go for it. Raghavendra ಅವರೇ ನಮಸ್ಕಾರ.
ಹೇಳಿ ಸರ್. ನಮಸ್ತೆ ಸರ್.
ಬಿಸಿ ಬಿಸಿ ತಿಂಡಿ ಈ ಗಾಡಿ ಹಾಕಿ ಇಲ್ಲಿ ಎಷ್ಟು ವರ್ಷ ಆಯ್ತು, ಎಷ್ಟು ದಿನ ಆಯ್ತು?
ಎರಡು ವರ್ಷ ಆಯ್ತು ಸರ್ ಇವಾಗ
ಹಾ, ಎರಡು ವರ್ಷದಿಂದ ಇಲ್ಲಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ.
ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಹೇಗಿದೆ ಅನುಭವ?
ಪರವಾಗಿಲ್ಲ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಖುದ್ದಾಗಿ ನಾನೇ ತಿಂದಿದ್ದೀನಿ. ಓಕೆ, ನಾನು ಏನದು ಪಲಾವ್, ಆಲೂ ಕ್ಯಾಪ್ಸಿಕಮ್ ಒಂದು ಪಲಾವ್ ಮಾಡಿದ್ರು, ಬೊಂಬಾಟಾಗಿತ್ತು. ಪುಳಿಯೋಗರೆ ಬೊಂಬಾಟು, ಆಮೇಲೆ ಇಡ್ಲಿ ಅದ್ರ ಮೇಲೆ ಪುಡಿ ಇದು ಮಾಡಿಕೊಟ್ರಿ, ಗೀ ಪುಡಿ ಇಡ್ಲಿ, ಅದು ಬೊಂಬಾಟಾಗಿತ್ತು.
ಹಾಂ, ಪುಡಿ ಇಡ್ಲಿ, ಗೀ ಪುಡಿ ಇಡ್ಲಿ.
ಸಖತ್ತಾಗಿ ಮಾಡ್ತಾರೆ, ತುಂಬಾ ಹಾರ್ಡ್ ವರ್ಕರು. ಓಕೆ, ಇಂಥವ್ರಿಗೆ ನಾವೆಲ್ಲ ಎನ್ಕರೇಜ್ ಮಾಡಬೇಕು. ಎಷ್ಟೊತ್ತಿಂದ ಎಷ್ಟು ಅಂತ ಇರುತ್ತೆ? ಬೆಳಗ್ಗೆ ಎಷ್ಟೊತ್ತಿಂದ ಸಾಯಂಕಾಲ ಎಲ್ಲ ಮಧ್ಯಾಹ್ನ ಎಷ್ಟೊತ್ತು ಇರುತ್ತೆ ಇಲ್ಲಿ?
ಹಾಂ, ಹ್ಞೂ, ಸಂಜೆ ಒಂದು ಇವಾಗ ಬೆಳಿಗ್ಗೆ ಒಂದು ಏಳು ಮುಕ್ಕಾಲಿಂದ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಳಗಡೆ ಅಷ್ಟೇ.
ಹಾ, ಅಷ್ಟ್ ಬೆಳಗ್ಗೆ ಮಾತ್ರ, ಮಧ್ಯಾಹ್ನ ಸಾಯಂಕಾಲ ಇಲ್ಲ.
ಹಾಂ, ಬೆಳಿಗ್ಗೆ ಮಾತ್ರ. ಮ ಮಧ್ಯಾಹ್ನ ಸಂಜೆ ಏನಿಲ್ಲ.
ಓಕೆ ಓಕೆ, ಸರಿ, ಕೊಡಿ ಕೊಡಿ ಅವ್ರಿಗೆ.
ಇಡ್ಲಿ ಕೊಡಲಾ?
ಏನೇ ಇಲ್ಲಿ ಇದೆ ಅಲ್ಲಿ ಎಸ್ಪೆಷಲಿ ಇಡ್ಲಿ, ಇಲ್ಲಿ ಇಡ್ಲಿ ಬಿಸಿ ಬಿಸಿಯಾಗಿ ಸಿಗುತ್ತೆ ನಿಮ್ಗೆ. ಚಟ್ನಿ ಎರಡು ತರ ಮಾಡ್ತಾರೆ, ಎರಡು ತರ ಚಟ್ನಿನೂ ಬೊಂಬಾಟಾಗಿರುತ್ತೆ. ಮಾಡ್ಬೇಕು. ಏನೇನ್ ಸಿಗುತ್ತೆ ನಮ್ಗೆ?
ಅಣ್ಣ ಏನು ಕೊಡಲಿ ಸರ್?
ನೋಡಿದೆ ಇಡ್ಲಿ ವಡೆ, ಬಿಸಿ ಬಿಸಿ ಇಡ್ಲಿ ವಡೆ, ಅದಾದ್ಮೇಲೆ
ಹಾಂ, ಇಡ್ಲಿ ಸರ್, ಇಡ್ಲಿ ವಡೆ ಫಿಕ್ಸ್ ಆಗಿರುತ್ತೆ.
Okay every day.
Daily ಎರಡು ರೈಸ್ ಇರುತ್ತೆ.
ಹಾ,
ಡೈಲಿ ರೈಸ್ ಎರಡು ಚೇಂಜ್ ಆಗ್ತಾ ಇರುತ್ತೆ.
ಓಕೆ
ಶನಿವಾರ ಭಾನುವಾರ ಮತ್ತೆ ಮಶ್ರೂಮ್ ಪಲಾವ್ ಇರುತ್ತೆ, ಶಾವಿಗೆ ಬತ್ತಿ ಅಷ್ಟೇ ಇರುತ್ತೆ.
ಓಕೆ.
ಶಾವಿಗೆ ಬತ್ತಿ ಇವಾಗ ಖಾಲಿ ಆಗೋಯ್ತು ನೀವು ಬರೋ ಅಷ್ಟರಲ್ಲಿ.
ಓ, ಅದಕ್ಕೇನೆ ಲೆಮನ್ ರೈಸ್ ಇದೆ ಅಂತಿದ್ದೀರಾ. ಓಕೆ ಸರಿ, ಇರ್ಲಿ.
ಲೆಮನ್ ರೈಸ್ ಇದೆ ಇವಾಗ.
ನೋಡಿ, ಎವ್ರಿ ಡೇ ನಿಮ್ಗೆ ಎರಡು ತರ ಎರಡು ತರ ರೈಸ್ ಐಟಮ್ ಇರುತ್ತೆ.
ಹಾಂ, ಎರಡು ಥರ ರೈಸ್ ಫಿಕ್ಸ್ ಇರುತ್ತೆ.
ಆದ್ರೆ ಇಲ್ಲಿ ಸ್ಪೆಷಲ್ ಏನಂದ್ರೆ ಸಂಡೇ ಮಶ್ರೂಮ್ ಪಲಾವ್, ಅದನ್ನು ಬಿಸಿ ಬಿಸಿ ಆಗಿರುತ್ತೆ, ತಣ್ಣಗಿರಲ್ಲ, ಬಿಸಿ ಬಿಸಿ ಆಗಿರುತ್ತೆ. ಒಂದ್ಸರಿ ಬನ್ನಿ ಇಲ್ಲಿ ತಿನ್ನಿ, ತಿಂದು ಹೇಳದ್ ತಿಂದು ನೋಡ್ಬಿಟ್ಟು ಹೇಳಿ, ಟೇಸ್ಟ್ ಮಾಡ್ಬಿಟ್ಟು ಹೇಳಿ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಪಕ್ಕ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಂಡ್ ಅಷ್ಟು ನೀಟಾಗೂ ಇಟ್ಟಿದ್ದಾರೆ. ಈ ಗಾಡಿ ಇಟ್ಟು ಎರಡು ವರ್ಷ ಇಂದ ಆಯ್ತಲ್ವಾ?
ಎರಡು ವರ್ಷ ಆಯ್ತು. ಹೌದು.
ಹೇಗಿದೆ ಎಕ್ಸ್ಪೀರಿಯನ್ಸ್ ನಿಮ್ಗೆ?
ಹಾಂ, ಚೆನ್ನಾಗಿದೆ, ಪರವಾಗಿಲ್ಲ.
ಪರವಾಗಿಲ್ಲ. ಓಕೆ,
ಹಾಂ, ಜನ ಎಲ್ಲ ಹುಡ್ಕೊಂಡು ಬರ್ತಾರೆ. ನಾನು ರಜೆ ಮಾಡಿದ್ರು ಬೈದ್ಬಿಟ್ಟು ಕಳಿಸ್ತಾರೆ ಒಂದ್ಸಲ.
ನಾನು ಒಂದ್ ನಾಲ್ಕೈದು ಸರಿ ಬರ್ಬೇಕಾದ್ರೆ ರಜಾ ಹಾಕಿದ್ರಿ, ಊರಿಗೆ ಹೋಗ್ಲೇಬೇಕಲ್ವಾ ಅವಾಗ ಅವಾಗ.
ಹೌದು, ಊರಿಗೆ ಹೋಗ್ಬೇಕು.
ಓಕೆ
ಇನ್ನೊಂದು ಮಿಡ್ಲಲ್ಲಿ ತಿಂಗಳಲ್ಲಿ ಒಂದ್ಸಲ ಏನಾದ್ರು ಗ್ಯಾಪ್ ತೊಗೊಂಡೇ ತೊಗೊತೀನಿ, ಹೆಂಗಂದ್ರೆ ಫುಲ್ ಟೈರ್ಡ್ ಆಗ್ಬಿಡುತ್ತಲ್ಲ, ಅಂದರೆ ಒಲೆ ಮುಂದೆ ಕೆಲಸ ಮಾಡೋದಕ್ಕೋಸ್ಕರ.
ಸರಿ, ಬೇಕು, ಹೌದು, ಗ್ಯಾಪ್ ನೀವು ಇದನ್ನ ಈ ಗಾಡಿ ಇಲ್ಲಿ ಹಾಕ್ಬೇಕು, ಈ ತರ ಮಾಡ್ಬೇಕು ಅಂತ ಹೇಗೆ ಬಂತು ನಿಮ್ಗೆ ಐಡಿಯಾ?
ಇದಾಗುತ್ತೆ. ನಾನು ಫಸ್ಟಿಂದ ಹೋಟ್ಲು ಮಾಡ್ಬೇಕಂತ ಪ್ಲ್ಯಾನಿಂಗ್ ಇದ್ದಿದ್ದು.
ಓಕೆ,
ಸ್ವಲ್ಪ ಬಂಡವಾಳ ಇದರಿಂದ ಇದಕ್ಕೆ ಬಂದ್ವಿ.
ಹಾ, ಓಕೆ,
ಆಮೇಲೆ ನಮ್ದು ಹೋಟೆಲ್ ಇಲ್ಲೇ ಕೆಳಗಡೆ ಸೌತ್ ಕಾರ್ನರ್ ಅಂತ ಇದೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದೆ.
ಹಾ, ಓಕೆ,
ಇವ್ರು ಬಂದ್ಬಿಟ್ಟು ನಮ್ಮ ಕಸ್ಟಮರ್, ಬಿಲ್ಡಿಂಗ್ ಓನರ್, ಅವ್ರು ಬಂದಲ್ಲಿ ಈ ಥರ ಏನು ಮಾಡ್ತಾ ಇದ್ದೀರಾ ಹಾಗೆ ಹಿಂಗೆ ಅಂತ.
ಸರಿ,
ಲಾಕ್ಡೌನ್ ಆದಮೇಲೆ ಅದು ಏನು ಮಾಡಿದ್ರಿ ಲಾಕ್ಡೌನಲ್ಲಿ ಊರಲ್ಲಿ ಹಾಗೆ ಹಿಂಗೆ ಕೇಳಿದ್ರು.
ಓಕೆ, ಸರಿ,
ಏನಿಲ್ಲ ಸರ್, ಖಾಲಿ ಇದ್ದಿದೆ ಊರಲ್ಲಿ ಅಂತ ಹೇಳಿದ್ರು. ಎಷ್ಟು ದಿನ ಅಂತ ಕೆಲಸ ಮಾಡ್ತೀರಾ, ಬನ್ನಿ, ಏನಾರು ಪ್ಲ್ಯಾನಿಂಗ್ ಇದ್ದರೆ ಬನ್ನಿ, ನಮ್ಮ ಜಾಗ ಇದೆ ಬಿಡ್ತೀವಿ ಅಂದರು.
ಓಕೆ, ಓಕೆ, ಸರಿ,
ಸರಿ ಆಯ್ತು, ನಮ್ಮಲ್ಲೆಲ್ಲ ಕೇಳಿದೆ, ಇಲ್ಲೆಲ್ಲ ಸಪೋರ್ಟ್ ಚೆನ್ನಾಗಿದೆ.
ಹಾ, ಸರಿ ಸರಿ, ಅದು ಮುಖ್ಯ, ನಿಜ, ಹೌದು.
ಹೌದದು ಅವರೆಲ್ಲ ಹೇಳಿದ್ರು ಸರಿ ಮಾಡು, ನಮ್ಮ ಏರಿಯಾನಲ್ವಾ, ನಾವಿದ್ದೀವಿ ಅಂತ ಹೇಳಿದ್ರು.
ಹಾ,
ಮತ್ತು ಧೈರ್ಯ ಮಾಡಿ ಮಾಡಿದೆ ಅಷ್ಟೇ.
Super, all the very best. ನಿಮ್ಮ ಕನಸು ಬೇಗ ನನಸಾಗ್ಲಿ. ಒಂದು ಹೋಟೆಲ್ ಮಾಡುವಂಥದ್ದು ನಮ್ಮ ಲೇಔಟ್ ಅಲ್ಲೇ ಮಾಡಿ, ಒಟ್ನಲ್ಲಿ ಎಲ್ಲೋ ಮಾಡಿ.
ಓಕೆ
ಆಲ್ the best, ಬೇಗ ಇದಾಗ್ಲಿ.
ಅಣ್ಣ, ಇಡ್ಲಿ ಕೊಡ್ಲಾ?
ಕಸ್ಟಮರ್ ಬಂದಿದ್ದಾರೆ ನೋಡಿ, ಅವ್ರು ಕೊಡಿ.
ತಟ್ಟೆ ಇಡ್ಲಿ ಕೊಡ್ಲಾ? ಸಿಂಗಲ್ಲ?
ನಾನು ಆಕ್ಚುಲಿ ನಿನ್ನೆ ಬಂದಿದ್ದೆ. ನಿನ್ನೆ ಬಂದು ಇಲ್ಲಿ ಅದೇ ಪಲಾವ್ ತಿನ್ಕೊಂಡು ಹೋದೆ ನಾನು, ರೈಸ್ ಬಾತು ಬೊಂಬಾಡಾಗಿತ್ತು.
ಹಾಂ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ
ಹಾಗೇನೆ ಪುಳಿಯೋಗರೆನು ಬೊಂಬಾಟ್, ಇಡ್ಲಿ ಅಮೇಸಿಂಗ್. ನೋಡಿ, ಬಿಸಿ ಬಿಸಿ ಇಡ್ಲಿ ನಿಮ್ಗೆ.
ಅಂಕಲ್.
ನಮಸ್ಕಾರ. ಈಗ ಜಸ್ಟ್ ತಿಂದೆ ಅಷ್ಟೇ ಪುಲಾವ್. ಇಲ್ಲಿ ಬಿ ಟಿ ಎಂ ಅಲ್ಲಿ ಎಲ್ಲಿ ತುಂಬಾ ನೋಡಿದೀನಿ ನಾನು, ತುಂಬಾ ಫುಡ್ ಇಲ್ಲಿ ಗಾಡಿ ಹೋಟ್ಲು ಅದೆಲ್ಲ ತುಂಬಾ ನೋಡಿದೀನಿ.
ಅಣ್ಣ.
ಆದ್ರೆ ಇಲ್ಲಿ ಸಿಗೋ ತರ ಖಾರ ಬಿಸಿ ಬಿಸಿ ಎಲ್ಲೂ ಸಿಗಲ್ಲ ಪುಲಾವ್. ಒಂದ್ಸಲ ನೀವು ಬರ್ಲೇಬೇಕು, ಆಮೇಲೆ ನೀವು ಬಿಡೋದೇ ಇಲ್ಲ.
ಹಾಂ ಸರ್,
ನಾನು ಹಂಗೆ ಫಸ್ಟ್ ನಾನು ಇದು ಏನಿದು ಗಾಡಿ ಹೋಟ್ಲು ಏನ್ ಹೋಗೋದಂತ ಅನ್ಕೊಂಡಿದ್ದೆ. ಬಟ್ ಒಂದ್ಸಲ ಬಂದ್ಮೇಲೆ ನಾನು ಮಿಸ್ ಮಾಡ್ಲೇ ಇಲ್ಲ. ಇವ್ರು ರಜೆ ಹಾಕಿದ್ರು ನಾನು ಬೈತೀನಿ, ಯಾಕೆ ರಜೆ ಹಾಕಿದ್ರೆ, ನಂಗೆ ಬೇರೆ ಫುಡ್ ಸಿಗಲ್ಲ ಅಂತ ಆತರ.
ಓಕೆ,
ಇಡ್ಲು ಹಂಗೆ ಇಡ್ಲಿ ಇಡ್ಲಿ ಚಟ್ನಿ. ಆಕ್ಚುಲಿ ಇಡ್ಲಿಗೆ ಸಾಂಬಾರ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆದ್ರೆ ಇವ್ರು ಕೂಡ ಚಟ್ನಿಗೆ ಸಾಂಬ್ ಯಾವ ಸಾಂಬಾರು ಬೇಡ, ಏನು ಬೇಡ, ಬಿಸಿ ಬಿಸಿ ಇಡ್ಲಿ, ಅದ್ರ ಮೇಲೆ ತುಪ್ಪ, ಖಾರ, ಚಟ್ನಿ ಬೆಸ್ಟ್.
ಕರ್ಡ್ ಹಾಕ್ಲಾ ಚಟ್ನಿ ಹಾಕ್ಲಾ? ಚಟ್ನಿ ಹಾಕ್ಲಾ?
ತಿಂದ್ಮೇಲೆ ಒಂದು ನೆಮ್ಮದಿ ಅಂತ ಇರುತ್ತಲ್ಲ, ಅದು ನೆಮ್ಮದಿ ಸಿಗುತ್ತೆ ಇಲ್ಲಿ.
ವಡೆ ಬೇಡ? ಎಷ್ಟು?
ವಾ sir, thank you, thank you so much sir, thank you
ನಲ್ವತ್ತು ರೂಪಾಯಿ. ನಲ್ವತ್ತು ನಲ್ವತ್ತು.
ಹಾಂ, ನಮಸ್ಕಾರ ಸರ್, ವಿಲಾಸ್ ಅಂತ.
sir. ನಮಸ್ಕಾರ, ನಿಮ್ಮ ಹೆಸರು? ವಿಲಾಸ್ ಅವರೇ, ಹೇಗೆ ನಮ್ಮ ರಾಘವೇಂದ್ರ ಅವರು?
ರಾಘವೇಂದ್ರ ಅವ್ರದ್ದು ಟಿಫನ್ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಡೈಲಿ ರೆಗ್ಯುಲರ್ ಇಲ್ಲೇ ತಿಂತಾ ಇರ್ತೀವಿ. ಸೊ ಇಡ್ಲಿ, ಮಶ್ರೂಮ್ ಪಲಾವು, ಪಲಾವು, ಚಿತ್ರಾನ್ನ, ಸೊ ಈ ಥರ ವೆರೈಟಿ ವೆರೈಟಿ ಇರುತ್ತೆ. ಸೊ ಡೈಲಿ ಮಾರ್ನಿಂಗ್ ಇಲ್ಲೇ ತಿಂತೀವಿ. ಸೊ ನನಗೆ ಬಂದು ಮಶ್ರೂಮ್ ಪಲಾವ್ ಫೇವ್ರೇಟ್ ಇದೆ.
ನಿಮ್ದು ಏನ್ ಫೇವ್ರೇಟ್ ಇಲ್ಲಿ? ವಾವ್, ನಾನು ಇವಾಗ ಮಶ್ರೂಮ್, ಕರೆಕ್ಟ್, ಮಶ್ರೂಮ್ ಪಲಾವ್ ನಾನು ಟ್ರೈ ಮಾಡಿದೆ, ಬೊಂಬಡಾಗಿತ್ತು.
ಸೊ ತುಂಬ ಚೆನ್ನಾಗಿರುತ್ತೆ. ಹಾಂ, ಹೌದು.
ಅದು ಬಿಟ್ರೆ ನಿಮ್ಗೆ ಇನ್ನೇನ್ ತುಂಬಾ ಅಂದ್ರೆ?
ನಮಗೆ ಇವ್ರದ್ದು ಕ್ಲೀನ್ನೆಸ್ಸು ಹೈಜೆನಿಕ್ ಆಗಿರುತ್ತೆ.
ಓ
ಸೊ ಇದೊಂದು ಒಳ್ಳೆಯ ಇದು. ಸೊ ಬೇರೆ ಎಲ್ಲ ಕಡೆ ಹೋಗಿ ತಿನ್ನೋದ್ರಕ್ಕಿಂತ ಸೊ ಹೈಜೀನ್ ಮೇಂಟೈನ್ ಮಾಡಿರಲ್ಲ.
ಕರೆಕ್ಟ್, ನಿಜ ನಿಜ.
ಸೊ ಇಲ್ಲಿ ನೀಟಾಗಿರುತ್ತೆ, ನಮ್ಗೆ ಅದೊಂದು ಖುಷಿ ಆಗುತ್ತೆ. ಪ್ಲಸ್ ಈ ಸ್ಕೂಲ್ ಕಾಲೇಜ್ಗೆ ಹೋಗೋಂಥವ್ರು, I T B T ಆಫೀಸ್ಗೆ ಹೋಗೋರು, ದಿನ ಒಂದು ಸ್ಟಾಪ್ ಇಲ್ಲಿ ಎಲ್ಲರಿಗೂ.
Yeah
ಸೊ ಚೆನ್ನಾಗಿ ಫುಡ್ ಸಿಗೋದ್ರಿಂದ ಅವ್ರುಗಳಿಗೂ ಒಂದು ನೆಮ್ಮದಿ ಇರುತ್ತೆ.
yes yes yes, correct, absolutely right.
So thank you sir, thank you, all the best.
Thank you so much, thank you so much ನಿಮ್ಮ time. Regular customer ಬಂದಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಕೈ ಹಂಗೆ ಹೊಟ್ಟೋಗ್ಬಿಡುತ್ತೆ, ಅವ್ರಿಗೇನು ಇಷ್ಟ, ಅವ್ರಿಗೇನು ಬೇಕು, ಯಾವ ಚಟ್ನಿ ಬೇಕು, ಇಡ್ಲಿ ಹಾಕಿದ್ರೆ ತುಪ್ಪ ಬೇಕಾ ಇಲ್ವಾ ಅಂತ. ಅದು ಎಕ್ಸ್ಪೀರಿಯನ್ಸ್. ಯಾ ಸೂಪರ್, ಸಖತ್.
ನಮ್ಮನೆ ಎಲ್ಲರೂ ಡೈಲಿ ಮಾಮೂಲಿ ಬರೋರೇ ಬರೋರು, ಹಾಗಾಗಿ ಸ್ವಲ್ಪ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್
ಮತ್ತು ಎಲ್ಲರೂ ವೆಯ್ಟ್ ಮಾಡಿಬಿಟ್ಟು ನೋಡ್ಕೊಂಡು ಹೋಗ್ತಾರೆ.
ಎಸ್,
ಕಸ್ಟಮರ್ ಜಾಸ್ತಿ ಇದ್ರ ಅಂದರೆ ಕೆಲವರೆಲ್ಲ ಗಡ್ಬಿಡಿ ಮಾಡ್ತಾರೆ.
ಅದು
ಇಲ್ಲಿ ಬಂದವರು ಹೆಚ್ಚಿನ ಜನ ಗಡ ಗಡ್ಬಿಡಿ ಬೇಗ ಬೇಗ ಅನ್ನಲ್ಲ ಯಾರೂ,
ಹಾ ಬೇಗ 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 ಅಂತಿರ್ತಾರೆ. ಓಕೆ, ಬಟ್ ಇಲ್ಲಿ ಆರಾಮಾಗಿ ಕೊಡಿ, ಪರವಾಗಿಲ್ಲ.
ಆರಾಮಾಗಿ ಕೊಡಿ ಅಂತಾರೆ, ಪರವಾಗಿಲ್ಲ ಅಂತಾರೆ ಎಲ್ರೂ.
ಲಕ್ಕಿ ಬಾಯ್.
ಹೌದು ನಿಜ ಆಗ್ಲು.
ಇಲ್ಲ ನಿಜ.
ಅಂದರೆ ನಾನು ಹೋಟ್ಲಲ್ಲಿ ಕೆಲಸ ಮಾಡಿದ್ದೀನಲ್ಲ, ಕೆಲವರು ಟೋಕನ್ ಹಿಂಗೆ ಕೊಡ್ತಿದ್ದಂಗೆ ಎಲ್ರಿ ಅಂದ್ಬಿಡ್ತಾರೆ.
ಹ್ಮ್ ಹಾ ಎಲ್ರಿ ಅನ್ಬಿಡ್ತಾರೆ, ಕರೆಕ್ಟ್.
ಕರೆಕ್ಟು. ನಿಚೆ ಹಾಂ ವೈಟ್ ಓನ್ಲಿ ಬಸ್ಸಾ? White only?
हाँ, वो वो दूसरा वाला दे दो यार।
ಹಾಂ ಓಕೆ ಅಣ್ಣ, ಏನು ಕೊಡಲಿ?
ಒಂದು ತಟ್ಟೆ ಇಡ್ಲಿ, ಎರಡು ವಡೆ.
ತಟ್ಟೆ ಇಡ್ಲಿ ರೋಡನಾ? ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಲಕ್ಕಿನೇ ಅನ್ಬೇಕು. ಮತ್ತೆ ನಾನು ಇಲ್ಲಿ ಎರಡು ತಿಂಗಳು ಕ್ಲೋಸ್ ಮಾಡಿದ್ದೆ, ಪಕ್ಕದಲ್ಲಿ ಬಿಲ್ಡಿಂಗ್ ಕೆಲಸ ನಡೀತಿರೋದ್ರಿಂದ.
ಹಾ
ಕಸ್ಟಮರೇ ಫೋನ್ ಮಾಡಿ, ನಾನು ಧೂಳು ಅಂತ ಬೇಡ ಅಂತ ಬಿಟ್ಟಿದ್ದೆ.
ಓಕೆ.
ಕಸ್ಟಮರೇ ಫೋನ್ ಮಾಡಿ, ಎಲ್ಲರದ್ದು ಕಾಂಟ್ಯಾಕ್ಟ್ ಇದೆ ನಮ್ಮ ನಂಬರು ಹೆಚ್ಚಿನ ಜನರ ಹತ್ರ.
ಇಲ್ಲ, ನೀಟಾಗಿ ನೀವು ಕವರ್ ಮಾಡ್ಕೊಂಡಿದ್ರಲ್ಲ, ಅದು ಇಂಪಾರ್ಟೆಂಟ್.
ಹಾಂ ಮಾಡಿದ್ದೀನಿ ಮಾಡಿದ್ದೀನಿ ಇವಾಗ.
ನೋಡಿ, ನೀಟಾಗಿ ಧೂಳಿದ್ರು ಧೂಳು ಈ ಕಡೆ ಬರಲ್ಲ.
ಹೌದು ಹೌದು ಹೌದು. ಬೇ ಏಯ್ಟಿ ಅಣ್ಣ. ಎಷ್ಟು ಇಡ್ಲಿ? ಒಂದು ಇಡ್ಲಿ,
ಎರಡು ವಡೆ.
ಒಂದು ಇಡ್ಲಿ ಎರಡು ಅಣ್ಣ. ಹಾಂ ಬೈ, ಏಕ್ ಮಿನಿಟಾ?
देख लो, है पूरा।
ಹಾಂ ಓಕೆ ಸರ್. ಇವಾಗ ಓಕೆ, ಪರವಾಗಿಲ್ಲ.
ಹಾ,
ಇವಾಗ ಏನು ಬಿಲ್ಡಿಂಗ್ ಕೆಲಸ ಫಿನಿಶ್ ಆಗಿದೆ, ಫಿನಿಶ್ ಆಗಿದೆ.
ಆಲ್ಮೋಸ್ಟ್ ಫಿನಿಶ್ ಆಗಿದೆ.
ಮತ್ತು ನಾನು ಫುಲ್ ಕವರ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ.
ಅದೇ ಅದು ಮುಖ್ಯ. ನೀಟಾಗಿ ಹೈಜೀನ್ ಆಗಿದೆ ಇಲ್ಲಿ. ನೀಟ್ ವಡೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿಯಾಗಿರಲ್ಲ, ಒಂದೇ ಸರಿ ಹಾಕೊಂಡ್ ಬರೋದು.
ವಡ ಅಂದರೆ ಬೆಳಿಗ್ಗೆ ಒಂದೇ ಸಲ ಹಾಕೊಂಡು ಬರೋದಲ್ಲ.
ಬಟ್ ಮಿಕ್ಕಿದ ಐಟಮ್ ಎಲ್ಲ ಬಿಸಿ ಬಿಸಿಯಾಗಿ ಸಿಗುತ್ತೆ.
ಹೌದು, ಮತ್ತು ವಡ ಇಲ್ಲ ಅಂದರೂ ಬೈತಾರೆ ಇಲ್ಲಿ.
ನಾನ್ ನಾನು ವಡ ಪ್ರಿಯ, ಸ್ಟ್ರಿಕ್ಟ್ ಆಗಿ ಹೋಗ್ತೀನಿ. ಇವತ್ತು ಬರೀ ಇಡ್ಲಿ ಮಾತ್ರ ತಿನ್ಬೇಕು ಅಂತ ಹೋದ್ರೆ ಅಲ್ಲಿ ವಡ ನೋಡಿದ ತಕ್ಷಣ ವಡೆ ಬಾ ಬಾ ನಾನು ತಿನ್ನು ಅಂತ ಕರಿತಾ ಇರುತ್ತೆ.
ಹೌದು
ಇನ್ನೊಂದು ವಡೆ ಹಾಕ್ಬಿಡಿ ಅಂತ ತಿನ್ಬಿಡ್ತೀನಿ.
ಹೌದು.
ಹಾಗೆ ನನ್ಗೆ ನಿಮ್ ಮಶ್ರೂಮ್ ಪಲಾವ್ ಒಂದಿಷ್ಟೇ ಇಷ್ಟು ಕೊಡಿ, ಟೇಸ್ಟ್ ಮಾಡ್ತೀನಿ.
ಹಾಂ ಹಾಯ್ ಅಣ್ಣ. ಹಾಂ ಆರಾಮ ಅಣ್ಣ? ಇವತ್ತು ಮಶ್ರೂಮ್ ಪಲಾವ್ ಇದೆ, ಲೆಮನ್ ರೈಸ್ ಇದೆ ಅಣ್ಣ.
ಸಾಕು ಸಾಕು ಸಾಕು,
ಚಟ್ನಿ ಹಾಕ್ಕೊಡ್ಲಿ ಇದಕ್ಕೆ?
ಬೇಡ ಬೇಡ, ಹಾಗೆ ಕೊಡಿ ಹಾಗೆ ಕೊಡಿ.
ಮೊಸರು ಬಜ್ಜಿ ಹಾಗೆ ಕೊಡ್ಲಾ ಅಣ್ಣ? ಒಂದು ಇಡ್ಲಿಯಾ? ಹಾಂ ಅಂಕಲ್ ಬಂದೆ. ಮತ್ತೆ ಆರಾಮ?
ಮಶ್ರೂಮ್ ಪಲಾವ್ ಬಿಸಿ ಬಿಸಿ ಆಗಿದೆ ಮಶ್ರೂಮ್ ಪಲಾವ್. ಓ ಬಾಬು ರಾಘವೇಂದ್ರ ಅವರೇ, ಬೊಂಬಾಡಾಗಿದೆ. ಜ ಇಲ್ಲಿ ಬಂದಿದ್ದು ಒಂದು ಗ್ಯಾಂಗ್ ಬಂದಿತ್ತು, ಅವ್ರು ಬರೀ ಮಶ್ರೂಮೇ ಮಶ್ರೂಮ್ ಪಲಾವ್ ತಿಂತಿದ್ರು. ಅವ್ರು ಹೇಳಿದಿಷ್ಟೇ, ಸೂಪರ್ ಆಗಿದೆ ಅಂತ. ನೀವು ಬನ್ನಿ, ತಿನ್ನಿ, ತಿಂದಾದ್ಮೇಲೆ ನೀವು ಹೇಳಿ ಹೇಗಿದೆ ಅಂತ. ಬಟ್ ಒನ್ ಮಾತ್ರ ಹೇಳ್ತೀರಾ, ಹೇಳ್ದಂಗೆ ಎಲ್ಲಪ್ಪ ಕರ್ಕೊಂಬಂದೇನಲ್ಲ, ಎಲ್ಲಪ್ಪ ಕರ್ಕೊಂಡ್ ಬರ್ತಿದ್ದೆ ಅಂತ ಪಕ್ಕ ಹೇಳ್ತೀರಾ. ಸಖತ್ತು. ನೀವು ಅಂದ್ರೆ ಇಲ್ಲಿ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ಬೆಂಗಳೂರು ಹನ್ನೆರಡು ವರ್ಷ ಆಯ್ತು ಸರ್.
ಯಾವ ಊರವ್ರು ನೀವು?
ಕುಂದಾಪುರ, ಉಡುಪಿ ಜಿಲ್ಲೆ.
ಹ್ಮ್ ಹನ್ನೆರಡು ವರ್ಷದಿಂದ ಇಲ್ಲಿ ಇದ್ದೀರಾ.
ಇಲ್ಲೇ ಇದೆ.
ಇವಾಗ ಬಿಸಿಲು ಜಾಸ್ತಿ ಇತ್ತಲ್ಲ ಸಿಕ್ಕಾಪಟ್ಟೆ.
ಹೌದೌದು.
ಕುಂದಾಪುರದ ಅಲ್ಲಿ ಅದಕ್ಕಿಂತ ಜಾಸ್ತಿ ಇರ್ಬಿತ್ತು ಅಂತ ಕಾಣಿಸುತ್ತೆ.
ಅಲ್ಲಿ ಇವಾಗ ಲೈಟಾಗಿ ಮಳೆ ಸ್ಟಾರ್ಟ್ ಬೀಳುತ್ತೆ, ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಿ.
ಹ್ಮ್
ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟನೇ ನಮ್ಮೂರಲ್ಲಿ.
ಯಾ ಯಾ ಯಾ
ಅಣ್ಣ ಅಲ್ಲೇ ಹಾಕ್ಬಿಡಿ. ರೈಸ್ ಬೇಕಾ?
ಮದುವೆ ಏನಾದ್ರೂ ಆಗಿದ್ಯಾ?
ಇಲ್ಲ ಇಲ್ಲ ಸರ್, ಒಂದು ಎರಡು ವರ್ಷ ವೆಯ್ಟ್ ಮಾಡಬೇಕು.
ಇನ್ನಲ್ಲ, ಬ್ಯಾಚುಲರ್. ಇನ್ನೊಂದು ಟೂ ಇಯರ್ಸ್ ಎಂಜಾಯ್ ಎಂಜಾಯ್.
ಅಣ್ಣ ಹೊಡಬೇಕಾ?
ಸರ್ ಹೇಗಿದೆ ಮಶ್ರೂಮ್ ಪಲಾವ್?
ಒಂದಾ ಅರವತ್ತು.
ಎಲ್ಲ ಮಶ್ರೂಮ್ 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 ತಗೊಂಡಿದ್ದೀರಾ ಇಲ್ಲೆಲ್ಲ, ಹೇಗಿದೆ? ನೀವು ಏನ್ ತಗೊಂಡಿದ್ದೀರಾ? ಲೆಮನ್ ರೈಸು ಹೇಗಿದೆ? ಹೇಗೆ ನಮ್ ರಾಘವೇಂದ್ರ ಅವ್ರದ್ದು ಇಲ್ಲಿ ಬಿಸಿ ಬಿಸಿ ತಿಂಡಿ ಬಿಸಿ ಬಿಸಿ ಆಗಿರತ್ತಾ? ಸೂಪರ್ ಆಗಿದೆ. ಹೇಗಿದೆ ಸರ್? Thank you.
ಅಣ್ಣ ಪಲಾವ್ ಮಶ್ರೂಮ್ ಪಲಾವ್ ಅಡ್ಡಿಲ್ಲಲ್ಲ?
ಒಂದು ಇಡ್ಲಿ ಕೊಡಿ,
ಒಂದು ಇಡ್ಲಿಕ್ಕಿಲ್ಲ.
ಪ್ಲೇನ್ ಇಡ್ಲಿ
ಹಾಂ, ಪ್ಲೇಟ್ ಇಡ್ಲಿಗೆ ಪ್ಲೇಟ್ ಇಟ್ಕೊಳ್ಳಿ, ಬಿಸಿ ಇದೆ.
ಕೊಡಿ. ಎಸ್
ಫಸ್ಟು ಗಟ್ಟಿ ಚಟ್ನಿ ಹಾಕೊಂಡು ತಿಂದು ನೋಡಿ, ಆಮೇಲೆ ಮಿಕ್ಸಿಂಗ್ ನೋಡಿ.
ಎಸ್ ಎಸ್
ಗೀ ಹಾಕ್ಲಾ?
ಚಟ್ನಿ ಬೇಡ, ಗೀ ಬೇಡ,
ಬೇಡ,
ಚಟ್ನಿ ಮಾತ್ರ ನೋಡಿ. ಹ್ಮ್
ಹಪ್ಪಲ ಅಣ್ಣ. ಹಿಂಗೆ ಬನ್ನಿ ಚೂರ. ಎಂತ ಹೀಗೆ ಇದ್ರೆ
ಬಿಸಿ ಬಿಸಿ ಬಿಸಿ
ಮೊಸರು ಹಾಕುದಾ?
ಆಯ್ತು, ನೂರ ರಜೆ ಹಾಕಿದ್ರೆ ಮತ್ತೆ ನಾವೆಲ್ಲ ಹುಡ್ಕೊಂಡು ಹೋಗ್ಬೇಕು ಆಮೇಲೆ.
ಸಾಕಾ?
ಹಾ, ಚೂರು ಚೂರು
ನೋಡಿ ಹೇಳ್ತಿದ್ರೆ ಇವ್ರು ರಜಾ ಹಾಕಿದ್ರೆ ನಾವೆಲ್ಲಿ ಹುಡ್ಕೊಂಡು ಹೋಗೋದು ಅಂತಾರೆ. ಒಂದು ಏರಿಯಾ ಅಂದಮೇಲೆ ಬೇಜಾನ್ ಹೋಟೆಲ್ ಇರುತ್ತೆ.
ಚಟ್ನಿ ಹಾಕ್ಲಾ? ಗಟ್ಟಿ ಚಟ್ನಿ
ಓಕೆ, ಬಟ್ ಅದರ taste is very important. Taste idli ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಸಖತ್ ಸಾಫ್ಟ್. ಸೋಡಾ ಏನಾದ್ರು ಆ್ಯಡ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಸರ್, ಸೋಡಾ ಟೇಸ್ಟಿಂಗ್ ಕೊಟ್ರೆ ಯಾವುದು ಹಾಕಲ್ಲ.
ಅದು
ಇಡ್ಲಿಗೆ ಉದ್ದಿನಬೇಳೆ ಅವಲಕ್ಕಿ ಜಾಸ್ತಿ ಹಾಕ್ತೀನಿ ಅಷ್ಟೇ, ಮಿತ್ತೇನು ಏನು ಹಾಕಲ್ಲ.
ಹ್ಮ್
ಉದ್ದಿನಬೇಳೆ ಹಾಕೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಹಾರ್ಡ್ ಆಗುತ್ತೆ. ಪ್ಲಸ್ ಇನ್ನೊಂದು ಇಡ್ಲಿ ರೈಸ್ ಅಂತಾನೆ ಬರುತ್ತೆ, ಅದನ್ನೇ ಆ್ಯಡ್ ಮಾಡಬೇಕು.
ಹೌದು, ಓಕೆ,
ಸೇ ಸೊಸೈಟಿ ಅಕ್ಕಿ ಎಲ್ಲ ಏನಂತೀರ ಅದಕ್ಕೆ, ರೇಷನ್ ಅಕ್ಕಿ ಅಂತೀರಲ್ಲ, ಅದನ್ನೆಲ್ಲ ಹಾಕಿ ಮಾಡ್ತಾರೆ.
ಹೌದು.
ಅದನ್ನ ಹಾಕಿದ್ರೆ ಹಾರ್ಡೇ ಆಗೋದು, ಇನ್ನೇನು ಸ್ಮೂತ್ ಅಂತೂ ಬರಲ್ಲ ಅದು.
ಈ ಚಟ್ನಿ ಹಾಕಿ.
ಇದು ಸ್ವಲ್ಪ ಹಾಕ್ಲಿ, ಇವಾಗ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹಾಕಿ. ಇದು ತಿಳಿ ಚಟ್ನಿ, ಅದು ಗಟ್ಟಿ ಚಟ್ನಿ.
ಹಾಂ, ಸಾಕಾ? ಚಟ್ನಿ ಬೇಕಾ?
ಯಾ
ಹ್ಞೂ,
ಬೊಂಬಾಟ್. ನಾನು ಶೇರ್ ಹೇಳ್ಬೇಕು ಅಂದ್ರೆ ಬೊಂಬಾಟ್. ವಡೆ ಮಿಸ್ಸಿಂಗು,
ಕೊಡ. ಓಕೆ.
ವಡೆ ಸೈಜ್ ನೋಡಿ ಅಷ್ಟೇ ಚೆನ್ನ. ಥರ ಬೆಳಗ್ಗೆ ಮಾಡ್ಕೊಂಬಂದು ಇಟ್ಟಿದ್ದಾರೆ, ಬಟ್ ಆದ್ರೂ ವಡೆ ತುಂಬಾನೇ ಚೆನ್ನಾಗಿದೆ. ಹಾಡಿಲ್ಲ, ಇದು ಗಟ್ಟಿ ಆಗಲ್ಲ. ಒಂದ್ ಕಡೆ ತುಂಬಾನೇ ಹಾಡಿರುತ್ತೆ, ತಿನ್ನಕ್ಕಾಗಲ್ಲ. ಟೇಸ್ಟ್ ಮಾತ್ರ ಬೊಂಬಾಟ್. ದಯವಿಟ್ಟು ಬನ್ನಿ, ತಿನ್ನಿ. ನಾನು ಬಿಡದಿ ತಟ್ಟೆ ಇಡ್ಲಿ ತಿಂದಿದ್ದೀನಿ. ಎಲ್ಲಿ ಬಿಡದಿಲೂ ತಿಂದಿದ್ದೀನಿ, ನಮ್ಮ ಕೋಣನಕುಂಟೆ ಕ್ರಾಸ್ ಬಿಡದಿ ತಟ್ಟೆ ಇಡ್ಲಿ ಅಲ್ಲೂ ಇನ್ನೊಂದೆರಡು ಕಡೆ ಅಲ್ಲಿ ಹೋಗ್ಬೇಕು, ಕವರ್ ಮಾಡಬೇಕು. ಬಟ್ ಆದ್ರೆ ಇಲ್ಲಿ ತಟ್ಟೆ ಇಡ್ಲಿ ತಿಂದಿನಲ್ಲ, ಅದಕ್ಕೂ ಇದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಇದು the best idli, serious ಆಗಿ ಅಷ್ಟು ಚೆನ್ನಾಗಿದೆ.
ತುಂಬ ಜನ ಕಸ್ಟಮರ್ ಹೇಳಿದ್ದಾರೆ ಇದೇ ಥರ.
ಅದಕ್ಕೆ ಹೇಳಿದ್ದು, ನಾವು ತಿಂಡಿ ರುಚಿ ನೋಡ್ತೀವಲ್ವಾ,
ಹೌದು.
ಆಮೇಲೆ ಗೊತ್ತಾಯ್ತು. ಬಟ್ ಆದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ರಾಘವೇಂದ್ರ ಅವರೇ.
Thank you.
ಇದೇ ತರ ನಮ್ಗೆ ರುಚಿ ರುಚಿಯಾದ ತಿಂಡಿ ತಿನ್ನಿಸ್ತಾ ಇರಿ.
Okay,
okay, ಅದೆಲ್ಲ ಆಮೇಲೆ ಆದಷ್ಟು ಬೇಗ ನಿಮ್ಮ ಕನಸು ನನಸಾಗ್ಲಿ, ಒಂದು Hotel ಮಾಡಿ.
thank you. Okay, thank you.
Okay, ಜನ ಎಲ್ಲರೂ ಅಷ್ಟೇ. ನಾನು ಏನ್ ರಿಕ್ವೆಸ್ಟ್ ಅಂದ್ರೆ ಇದೇ ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡ್ಕೊಂಡು ಹೋಗಿ.
Yes sir, same ಇರುತ್ತೆ ಸರ್.
ಹಂಗೆ ಇರಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಹಾಂ sir, idli vada pulao lemon rice ಇದೆಯಾ ಸರ್? ಆ ಕಡೆ ಹಾಕ್ಲಾ?
ಈ ಕವರಲ್ಲಿ ಪ್ಲೇಟ್ಸ್ ತರ್ತಾರೆ, ಯೂಸ್ ಆಗಿರೋ ಪ್ಲೇಟ್ಸ್ನೆಲ್ಲ ಆಮೇಲೆ ಲಾಸ್ಟ್ ವಾಶು. ಆ ಕವರಲ್ಲಿ ಪ್ಲೇಟ್ಸ್ ತರ್ತಾರೆ, ಪ್ಲೇಟ್ಸ್ ಖಾಲಿ ಆಗಿದ್ದಂಗೆ ಆ ಪ್ಲೇಟ್ನ ಅಲ್ಲಿ ಇಡ್ತಾರೆ.
ಮೇಲೆ ಯೂಸ್ ಮಾಡಿಸೋದು.
ಫ್ಯಾಂಟಾಸ್ಟಿಕ್, super.
Thank you,
ಇದೇ ತರ ನಗ್ನಗ್ತಾ ಬೊಂಬಾಟಾಗಿರೋ breakfast ತಿನ್ನಿಸ್ತಾ ಎಲ್ಲಾರನ್ನು ಖುಷಿ ಇಡ್ತಿದ್ದೀರಾ.
thank you,
ಹೀಗೆ ಕಂಟಿನ್ಯೂ ಆಗ್ಲಿ. ಸೂಪರ್. ಹೊಟ್ಟೆ ಫುಲ್ಲು ತುಂಬ್ತು. ನೀವು ಬನ್ನಿ, ತಿನ್ನಿ, ತಿಂದಾದ್ಮೇಲೆ ಹೇಳಿ ಹೇಗಿದೆ ಅಂತ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. It's time to say tata, bye, see you soon again. Thank you very much.
thank you sir.
See you and keep smiling. ಇದೇ ತರ ಟೇಸ್ಟಿ ಫುಡ್ ನಮ್ಗೆ ಕೊಡ್ತಾ ಇರಲಿ. ಬಾಯ್.